ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾವಿವತ್ತು PMFME scheme ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ PMFME scheme ಅಂತಂದ್ರೆ ಏನಪ್ಪ ಅಂತಂದ್ರೆ, ಕೃಷಿ ಉತ್ಪನ್ನಗಳ ಆಹಾರ ಸಂಸ್ಕರಣಾ ಘಟಕ. ಕೃಷಿ ಉತ್ಪನ್ನ ಆಹಾರ ಸಂಸ್ಕರಣಾ ಘಟಕಕ್ಕೆ PMFME scheme ಅಂತಾರೆ. ಈ PMFME ಸ್ಕೀಮಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಅನುದಾನ ಕೊಡುತ್ತೆ. ಸರಿನಾ? ಅದಕ್ಕೆ ಯಾರೆಲ್ಲ ಪಡಿಬೋದಪ್ಪ ಅಂತಂದ್ರೆ, ಈ PMFME scheme ಯಾರೆಲ್ಲ ಪಡಿಬೋದು ಅಂತಂದ್ರೆ, ರೈತರು, ರೈತ ಮಹಿಳೆಯರು ಮತ್ತು ಸ್ವಸಹಾಯ ಸಂಘಗಳು. ಯಾರಾಯಿತು, ಈಗ ಏನಂತಾರಲ್ಲ, ಪುರುಷರ ಸ್ವಸಹಾಯ ಸಂಘ ಇದ್ದರೆ ಪುರುಷರ ಸ್ವಸಹಾಯ ಸಂಘಗಳು ಬರ್ತೈತಿ, ಮಹಿಳೆಯರ ಸ್ವಸಹಾಯ ಸಂಘ ಇದ್ದರೆ ಅವ್ರಿಗೂ ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಇನ್ನೊಂದು ಏನಂತಂದ್ರೆ, ಇದು ರೈತ ಉತ್ಪಾದಕ ಘಟಕಗಳು, FPO ಇರ್ತಲ್ಲ, FPO ಕೂಡ ಅವರು ಕೂಡ ಅಪ್ಲೈ ಮಾಡೋದು ಇದಕ್ಕೆ. ಮತ್ತು ಖಾಸಗಿ ಸಂಸ್ಥೆಗಳು, NGOಸು, ಟ್ರಸ್ಟು, ಅವರು ಕೂಡ ಇದಕ್ಕೆ ಈ ಸೌಲಭ್ಯ ಪಡೆಯೋಕೆ ಅರ್ಹರಿದ್ದಾರೆ. ಇದು ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ರೈತರಾಯಿತು, ರೈತ ಮಹಿಳೆಯರಾಯಿತು, ಇದರೊಂದು ಅನುಕೂಲ ತೊಗೋಬೇಕು. ಒಂದು ಆಹಾರ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಅದರಿಂದ ಅವರು ಹೆಚ್ಚಿನ ಆದಾಯವನ್ನು ಗಳಿಸ್ಬೇಕು. ಪ್ರತಿಯೊಬ್ಬರು ಕೂಡ ಒಂದು ಹೆಚ್ಚಿನ ಒಂದು ಆದಾಯ ಗಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ PMFME scheme ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದನ್ನು ಚಾಲೂ ಮಾಡಿದೆ. ಈ PMFME scheme ಇದನ್ನು ಯಾರೆಲ್ಲ ಸ್ಟಾರ್ಟ್ ಮಾಡೋದು ಅಂತ ಹೇಳಿದೆ ನಾನು, ಸರಿನಾ? ಇದು ಯಾವ ಉದ್ಯಮಕ್ಕಂತಂದ್ರೆ, ಈಗ ಶಾವಿಗೆ ಮಾಡ್ತಾರಲ್ಲ, ಶಾವಿಗೆ, ಖಾರದ ಪುಡಿ ಮತ್ತು ರೊಟ್ಟಿ, ಮತ್ತು ಏನಂತಾರಲ್ಲ, ಜೋಳ ಸಂಸ್ಕರಣಾ ಘಟಕ, ಎಲ್ಲ ಆಹಾರ ಬಂತು, ಎಲ್ಲ ಕೃಷಿ ಉತ್ಪನ್ನಗಳು ಬಂತು. ಈ ಈರುಳ್ಳಿ ಸಂಸ್ಕರಣಾ ಘಟಕಗಳು, ಮತ್ತೇನಪ್ಪ ಅಂದ್ರೆ ಉಪ್ಪಿನಕಾಯಿ ಮಾಡ್ತಿರ್ತಾರಲ್ಲ, ಉಪ್ಪಿನಕಾಯಿ ಮಾಡೋರಿಗೆ, ಮತ್ತು ಮಸಾಲೆ ಪದಾರ್ಥಗಳನ್ನ ರೆಡಿ ಮಾಡ್ತಾರೆ, ತಯಾರು ಮಾಡ್ತಾರಲ್ಲ, ಅವ್ರಿಗೆ ಕೂಡ, ಈ ಥರ ಸಣ್ಣ ಸಣ್ಣ ಉದ್ಯಮಗಳನ್ನ ಮುಂದೆ ತರಬೇಕು ಅನ್ನೋದಕ್ಕೋಸ್ಕರ ಈ ಒಂದು PMFME scheme ಬಿಡುಗಡೆ ಮಾಡಿದ್ದಾರೆ ವೀಕ್ಷಕರೇ, ಸರಿನಾ? ಈ PMFME scheme loan ಎಷ್ಟು ಕೊಡ್ತಾರಪ್ಪ ಅಂತಂದ್ರೆ, PMFME scheme ಇದು ಮಾಡೋಕ್ಕೆ 30 ಲಕ್ಷವರೆಗಿನ ಸಾಲಕ್ಕೆ 7 ಲಕ್ಷದವರೆಗೂ ಸಬ್ಸಿಡಿ ಸಿಗ್ತೈತಿ. 30 ಲಕ್ಷ ನೀವೇನಾರ ತೊಗೊಂಡು ಅಪ್ಲೈ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಆಹಾರ ಸಂಸ್ಕರಣಾ ಘಟಕಕ್ಕೆ, ಅದಕ್ಕೆ 7.5 ಲಕ್ಷ ರೂಪಾಯಿ ಸಹಾಯಧನ ಸಿಗ್ತೈತಿ. ಸರಿನಾ? ಮತ್ತು 30 ಲಕ್ಷ ಮೇಲ್ಪಟ್ಟು ನೀವು ನಿಮ್ಗೆ ಏನಾದ್ರ ಸಾಲ ಪಡೆದ್ರಪ್ಪ ಅಂದ್ರೆ 15 ಲಕ್ಷದವರೆಗೂ ನಿಮ್ಗೆ ಸಬ್ಸಿಡಿ ಸಿಗ್ತೈತಿ. 15 ಲಕ್ಷದವರೆಗೂ ಸಬ್ಸಿಡಿ ಸಿಗ್ತೈತಿ. ಶೇಕಡ 35ರಷ್ಟು ಕೇಂದ್ರ ಸರ್ಕಾರ ಕೊಡ್ತೈತಿ. ಶೇಕಡ 15ರಷ್ಟು ರಾಜ್ಯ ಸರ್ಕಾರ ನಿಮಗೆ ಅನುದಾನ ಮಾಡ್ತೈತಿ. ಸರಿನಾ ರೈತ ಬಂದರೆ? ನೋಡಿ, ಇನ್ನೊಂದು ಸರಿ ಹೇಳ್ತೀನಿ.
30 ಲಕ್ಷದವರೆಗೂ 7.5 ಲಕ್ಷ ರೂಪಾಯಿ. 30 ಲಕ್ಷ ನೀವು ಸಾಲ ತೊಗೊತೀವಿ ಅಂದ್ರೆ 7.5 ಲಕ್ಷ. ಮತ್ತು 30 ಲಕ್ಷ ಮೇಲ್ಪಟ್ಟು ನೀವು ಸಾಲ ಪಡೆದ್ರಪ್ಪ ಅಂದ್ರೆ 15 ಲಕ್ಷದವರೆಗೂ ನಿಮ್ಗೆ ಸಬ್ಸಿಡಿ ಸಿಗ್ತೈತಿ. 35% ಕೇಂದ್ರ ಸರ್ಕಾರ ಕಟ್ಟುತ್ತೆ, ಮತ್ತು ಇನ್ನು 15% ರಾಜ್ಯ ಸರ್ಕಾರ ಅನುದಾನ ಮಾಡ್ತೈತಿ. ಅದಕ್ಕೋಸ್ಕರ ರೈತ ಬಾಂಧವರೇ, ನಾವು ಯಾವುದೋ ಒಂದು ಏನಂತಾರಲ್ಲ ಕೆಲಸ ಮಾಡಿದರೂ ಕೂಡ ಅದರ ಒಂದು ಅಚ್ಚುಕಟ್ಟು ಮಾಡೋಣ. ಈಗ ನೋಡಿ, ನಾವು ಬೆಳಿತೀವಿ, ಬೆಳೆದ್ಬಿಟ್ಟು ಮತ್ತು ಮಾರನೇ ದಿನ ಮಾರ್ಕೆಟಿಗೆ ಹಾಕ್ಬಿಡ್ತೀವಿ. ಅದನ್ನು ಒಂದು ಆಹಾರ ಸಂಸ್ಕರಣಾ ಘಟಕಗಳನ್ನ ಮಾಡಿಕೊಂಡು, ಈಗ ಈರುಳ್ಳಿ ಘಟಕಗಳಾಯಿತು, ಸಣ್ಣ ಪುಟ್ಟ ಉದ್ಯಮಗಳಿರ್ತವೆ. ಈರುಳ್ಳಿ ಘಟಕ ನಮ್ಮ ಕಡೆ ಜಾಸ್ತಿ ಈರುಳ್ಳಿ ಬೆಳಿತೀವಿ. ಈರುಳ್ಳಿ, ಹೆಸರು, ಕಡಲೆ ಅವನ್ನೆಲ್ಲ ಬೆಳಿತೀವಲ್ಲ, ಅದೇ ಬಾಯಿಗೆ ಬರ್ತವೆ. ಅದಕ್ಕೋಸ್ಕರ ಅದನ್ನೇ ಜಾಸ್ತಿ ಮಾಡೋದು. ನಿಮ್ಮ ಕಡೆ ಯಾವ ಬೆಳಿತೀರಿ ನೋಡಿ, ಆ ಒಂದು ಕೃಷಿ ಉತ್ಪನ್ನಗಳನ್ನ ನಿಮ್ಮ ಕೃಷಿ ಅಧಿಕಾರಿನ ಭೇಟಿ ಮಾಡಿ, ಭೇಟಿ ಆದಮೇಲೆ ಇದಕ್ಕೆ ಏನೇನು ಮಾಡ್ಬೋದು ರೀ ಸರ್ ಅಂತ ಅವ್ರನ್ನ ಕೇಳಿರಿ. ಇನ್ನೂ ಅವ್ರಿಗೆ ಹೆಚ್ಚಿನ ಮಾಹಿತಿ ಸಿಗ್ತಾವೆ, ಸರಿನಾ? ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ಥರ ಒಂದು ಮುಂದೆ ಬರಬೇಕು. ಕೃಷಿ ರೈತ ಮಹಿಳೆಯರಾಯಿತು, ರೈತರಾಯಿತು, ಮುಂದೆ ಬರಬೇಕು ಅನ್ನೋ ಒಂದು ಸಂಬಂಧ ಅನ್ನೋ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು PMFME scheme ಏನಂತಾರಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು ಕೂಡ ನಡೆಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ತಾವೆಲ್ಲ ಇದನ್ನು ಪಡೆದು ಮುಂದೆ ಬರಬೇಕಂತ ನನ್ನೊಂದು ಅನಿಸಿಕೆ. ಮತ್ತು ಇದಕ್ಕೆ ಏನೇನು ಅರ್ಹರಿದ್ದಾರಪ್ಪ, ಈಗ ಆ ಒಂದು ಸಾಲವನ್ನು ಪಡೆಯೋಕ್ಕೆ ಏನೇನು ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆ ಮಾತಾಡ. ಈ ಒಂದು PMFME ಸ್ಕೀಮ್ಗೆ ನಿಮಗೆ ಇವನ್ನ ಅರ್ಜಿ ಹಾಕ್ಬೇಕಂದ್ರೆ ಏನೇನು ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಆಧಾರ್ ಕಾರ್ಡ್ ಬೇಕು. ಅರ್ಜಿದಾರನ ಆಧಾರ್ ಕಾರ್ಡ್, ಫಲಾನುಭವಿ ಆಧಾರ್ card, PAN card, bank passbook, current bill, ಉದ್ಯೋಗ ಸ್ಥಳದ ಉತ್ತಾರ, ಬಾಡಿಗೆ ಕರಾರು ಪತ್ರ, ಮತ್ತು MSAE licence, MSAE licence ಇರಬೇಕು. ಸೈಟಿನ ಬಳಿ ನಿಂತಿರುವ ಅರ್ಜಿದಾರನ ಭಾವಚಿತ್ರ, ಸೈಟಿನ ಮುಂದೆ ನಿಂತಿರುವ ಅರ್ಜಿದಾರನ ಭಾವಚಿತ್ರ ಬೇಕು. ಈ ದಾಖಲಾತಿ ಕೊಟ್ಟಾದಮೇಲೆ, ನೀವು ಅರ್ಜಿ ಹಾಕಿದ ಮೇಲೆ ಬ್ಯಾಂಕ್ನವರು ಒಪ್ಕೊತಾರೆ ನಿಮ್ಮ ಜೊತೆ ನಿಮಗೆ ಲೋನ್ ಕೊಡೋಕೆ. ಲೋನ್ ಅವ್ರು ಒಪ್ಕೊಂಡ್ಮೇಲೆ ಯಾವ ಅರ್ಜಿಗಳು ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪಂಚಾಯತಿ ಅಥವಾ ಮುನ್ಸಿಪಾಲ್ಟಿ ಲೈಸೆನ್ಸ್ ಮತ್ತು NOC. Panchayat ಅಂದರೆ ನೀವು ಗ್ರಾಮೀಣ ಭಾಗದಲ್ಲಿ ಮಾಡ್ತಾಯಿದ್ದರೆ ಆ ಗ್ರಾಮೀಣ ಭಾಗಕ್ಕೆ ಯಾವ ಪಂಚಾಯತಿ ಬರ್ತೈತೆ ನೋಡಿ, ಆ ಪಂಚಾಯತಿ ಲೈಸೆನ್ಸ್ ಬೇಕು. ಇಲ್ಲಾಂದ್ರೆ ನೀವು ನಗರ ಪ್ರದೇಶದಲ್ಲಿ ಮಾಡ್ತಾಯಿದ್ರೆ ಮುನ್ಸಿಪಾಲ್ಟಿ ಅಂತ ಇರ್ತೈತಿ, ಮುನ್ಸಿಪಾಲ್ಟಿ ಲೈಸೆನ್ಸ್ ಬೇಕು ಮತ್ತು NOC ಬೇಕು. ಬ್ಯಾಂಕ್ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು. ಉದ್ಯಮಶೀಲತಾ ತರಬೇತಿ ಪ್ರಮಾಣ ಪತ್ರ, ನೀವು ಯಾವ ಉದ್ಯಮ ಮಾಡ್ತಾ ಇರ್ತೀರಿ ನೋಡಿ, ಅಲ್ಲಿ ತರಬೇತಿ ಪಡ್ಕೊಂಡಿರ್ತೀರಲ್ಲ, ಆ ತರಬೇತಿ ಪ್ರಮಾಣ ಪತ್ರ ಇರಬೇಕು.
10% ಯಂತ್ರಗಳಿಗೆ ಕೊಡ್ತಾರೆ. ನೀವು ಯಾವ ಉದ್ಯಮ ಮಾಡ್ತೀರಿ, ಯಾವ ಯಾವ ಯಂತ್ರಗಳು ಬೇಕು ಅನ್ನೋದನ್ನು ನೋಡ್ಕೊಂಬಿಟ್ಟು ಆ ಯಂತ್ರಗಳು 10% ಅದಕ್ಕೆ ಕೊಡ್ತಾರೆ. ಮತ್ತು ಉಳಿದಿದ್ದು ಬಂಡವಾಳ ಯಾರು ಹಾಕ್ತಾರೆ ನೋಡಿ, ಆ ಫಲಾನುಭವಿ ಅಕೌಂಟಿಗೆ ಹಾಕ್ತಾರೆ. ಹಾಂ, ಇದೇ ರೀತಿ ಇದು PMFME scheme ಅಂತಾರೆ ಇದಕ್ಕೆ. ಕೃಷಿ ಉತ್ಪನ್ನಗಳ ಆಹಾರ ಸಂಸ್ಕರಣಾ ಘಟಕಗಳು. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸಿದ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಸಿಗೋಣ ರೈತ ಬಂದವರು ಎಲ್ಲರಿಗೂ ನಮಸ್ಕಾರ.